ಎಲ್ಮಸ್ ಗ್ರೂಪ್ ಆಫ್ ಹೋಟೆಲ್ ಬೆಂಗಳೂರು ರಾಮಲಿಂಗಾರೆಡ್ಡಿ ಅಭಿಮಾನಿ ಬಳಗ ವತಿಯಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದರು. ಸಚಿವ ರಾಮಲಿಂಗಾರೆಡ್ಡಿರವರು ಆಗಮಿಸಿ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ, ರಕ್ತದಾನ ಮಾಡುವುದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಹಾಗೂ ಎಲ್ಮಸ್ ಗ್ರೂಪ್ ಆಫ್ ಹೋಟೆಲ್ ಹಾಗೂ ಯುವಕರಿಗೆ ಧನ್ಯವಾದ ಹೇಳಿದರು. ನೂರಾರು ಜನರು ಆಗಮಿಸಿ ರಕ್ತದಾನ ಮಾಡಿದರು. ಸಚಿವ ರಾಮಲಿಂಗಾರೆಡ್ಡಿರವರಿಗೆ ಹಾಗೂ ಸ್ಥಳೀಯ ಮುಖಂಡರಿಗೆ ಸನ್ಮಾನ ಮಾಡಿದರು.
ಲೈನ್ ಕರ್ನಾಟಕ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಮಾಡಿ ಅವರಿಗೆ ಪೇಷಂಟ್ಸ್ಗೆ ಪ್ರಾಣ ಉಳಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಮಾಸ್ ಗ್ರೂಪ್ ಆಫ್ ಹೋಟೆಲ್ಸ್ ಬೆಂಗಳೂರು, ಕೋರಮಂಗಲದಲ್ಲೇ ಇರ್ತಕ್ಕಂಥವರಲ್ವ ಬಹುತೇಕ ಅಲ್ವಾ? ಇವತ್ತು ನಾರಾಯಣ ಹೃದಯಾಲಯಕ್ಕೆ ಎಲ್ಲರ ಪರವಾಗಿ ಮತ್ತು ವೈದ್ಯಕೀಯ ಕ್ಷೇತ್ರದಿಂದ ಬಂದಿರತಕ್ಕಂಥ ವೈದ್ಯರು, ನರ್ಸ್ಗಳು, ಟೆಕ್ನಿಷಿಯನ್ಸು ಅವ್ರಿಗೂ ನಿಮಗೂ ಎಲ್ಲರಿಗೂ ವೈಯಕ್ತಿಕವಾಗಿ ಹಾಗೆ ಎಲ್ಲ ಪರವಾಗಿ ಅಭಿನಂದನೆಗಳು.
ಎಲ್ಮಾಸ್ ಗ್ರೂಪ್ ಆಫ್ ಹೋಟೆಲ್ಸ್ ಅವರು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದಾರೆ. ನಿಮಗೆ ಗೊತ್ತಿದೆ, ಪ್ರತಿ ಆಸ್ಪತ್ರೆನಲ್ಲೂ ಕೂಡ ಪ್ರತಿ ಎಮರ್ಜೆನ್ಸಿ ಸಂದರ್ಭಗಳಲ್ಲಿ ಬ್ಲಡ್ಗೋಸ್ಕರ ಎಷ್ಟು ಪರದಾಡ್ತಿರ್ತಾರೆ ಅಂತ ಹೇಳಿ. ಈ ಪರದಾಟವನ್ನು ತಪ್ಪಿಸೋದಕ್ಕೆ, ಜೀವಗಳನ್ನು ಉಳಿಸೋದಕ್ಕೋಸ್ಕರ ರಾಮಲಿಂಗರೆಡ್ಡಿರವರ ಅಭಿಮಾನಿಗಳು ಇವತ್ತು ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ ಕೋರಮಂಗಲದಲ್ಲಿ. ಸಾಕಷ್ಟು ಜನ ಈಗಾಗಲೇ ಬಂದು ರಕ್ತದಾನವನ್ನು ಮಾಡಿದ್ದಾರೆ. ಬರೀ ರಾಜಕೀಯ ಮಾಡೋದಷ್ಟೇ ಅಲ್ಲ, ಯಾರ್ದಾದ್ರು ಅಭಿಮಾನಿ ಬಳಗ ಕಟ್ಕೊಂಡು ಬರೀ ರಾಜಕೀಯ ಮಾಡಿಕೊಂಡು ಓಡಾಡ್ಕೊಂಡಿರೋದಷ್ಟೇ ಅಲ್ಲ, ನಾವು ಜೀವಗಳನ್ನು ಕೂಡ ಉಳಿಸಿ ಮಹತ್ ಕಾರ್ಯವನ್ನು ಮಾಡ್ತೀವಿ ಅನ್ನೋ ಸಂದೇಶವನ್ನು ಎಲ್ಮಾಸ್ ಗ್ರೂಪ್ ಆಫ್ ಹೋಟೆಲ್ಸ್ ಮತ್ತು ರಾಮಲಿಂಗಾರೆಡ್ಡಿ ಅಭಿಮಾನಿ ಬಳಗದವರು ತೋರಿಸಿದ್ದಾರೆ. ಇದು ಮತ್ತಷ್ಟು ಜನರಿಗೆ ಸ್ಫೂರ್ತಿ ಆಗಬೇಕು, ಜೀವಗಳನ್ನು ಉಳಿಸೋದಕ್ಕೆ ಜನ ಮುಂದಾಗಬೇಕು.
ಓಕೆ ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದನ್ನ?
ಮೇಡಮ್, ನಾವು 2017ರಲ್ಲಿ ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕ ಅನ್ನುವಂಥ ಟ್ರಸ್ಟ್ ಓಪನ್ ಆಗಿ, ಅದರಿಂದ ಅಲ್ಲಿಂದ ಇಲ್ಲಿವರೆಗೂ ನಾವು ರಕ್ತದಾನ ಶಿಬಿರಗಳನ್ನು ಆಯೋಜಿಸಿದ್ದೇವೆ. ಸುಮಾರು 250ಕ್ಕೂ ಅಧಿಕ ರಕ್ತದಾನ ಶಿಬಿರಗಳನ್ನು ಆಯೋಜಿಸಿದ್ದೇವೆ. ಇವತ್ತು ನಾವು ಇಲ್ಲಿ ಇಲ್ಮಾಸ್ ಗ್ರೂಪ್ ಆಫ್ ಹೋಟೆಲ್ ಅನ್ನುವಂಥ ಈ ಒಂದು ಹೋಟೆಲ್ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಇಲ್ಲಿ ಯಶಸ್ವಿಯಾದಂಥ ಒಂದು ರಕ್ತದಾನ ಶಿಬಿರವನ್ನು ಮಾಡಲು ನಮಗೆ ಸಂಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ಅದರ ಜೊತೆಗೆ ರಾಮಲಿಂಗಾರೆಡ್ಡಿ ಅಭಿಮಾನಿ ಬಳಗ ಇವರು ಕೂಡ, ಎಲ್ಲದಕ್ಕೂ ಹೆಚ್ಚಾಗಿ ಇಲ್ಮಾಸ್ ಗ್ರೂಪ್ ಆಫ್ ಹೋಟೆಲ್ ಈ ಒಂದು ರಕ್ತದಾನ ಶಿಬಿರದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ರಾತ್ರಿ ಹಗಲೆನ್ನದೇ ಈ ಒಂದು ರಕ್ತದಾನ ಶಿಬಿರದ ಯಶಸ್ವಿಗೆ ಕಾರಣ ಏನಿದೆ ಅಂದರೆ ಅದು ಇಲ್ಮಾಸ್ ಗ್ರೂಪ್ ಆಫ್ ಹೋಟೆಲ್ ಸಿಬ್ಬಂದಿಗಳಿಗೆ, ಅದರ ಮಾಲೀಕರಿಗೆ ಸಲ್ಲುತ್ತದೆ.
ಸರ್, ನಿಮಗೆ ಸ್ಫೂರ್ತಿ ಇದನ್ನ ಮಾಡೋದ್ರಿಂದ?
ಮಾಡೋದ್ರಿಂದ ಸ್ಫೂರ್ತಿ ಅಂದರೆ ಮೇಡಮ್, ರಕ್ತದಿಂದಾಗಿ ಅದೆಷ್ಟೋ ಜೀವಗಳು ಇವತ್ತು ಬದುಕುಳಿಯುತ್ತಿವೆ. ಜಗತ್ತು ವಿಸ್ತಾರವಾದಂತೆ ರಕ್ತದ ಬೇಡಿಕೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಅದೆಷ್ಟೋ ಜೀವಗಳು ರಕ್ತದ ಕೊರತೆಯಿಂದ ಪ್ರಾಣ ಕೂಡ ಬಿಡ್ತಾ ಇದೆ. ಇಂತಹ ರಕ್ತದ ಕೊರತೆ ಇರುವಂಥ ಜೀವಕ್ಕೆ ರಕ್ತದ ಪೂರೈಕೆ ಅವಶ್ಯಕತೆ ಆಗಿದೆ. ಈ ಒಂದು ಸಾಮಾಜಿಕ ಕಾರ್ಯದಿಂದ ಪ್ರತಿಯೊಂದು ಜಾತಿ, ಧರ್ಮ ಎಲ್ಲರನ್ನು ಜೊತೆ ಸೇರಿಸಿ ಎಲ್ಲರ ಒಂದು ಸಾಮಾಜಿಕ ಕಾರ್ಯ ಮಾಡಬೇಕನ್ನುವಂಥ ಒಂದು ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. ರಕ್ತದಾನದ ಬಗ್ಗೆ ನೀವು ಮೂರು ಧರ್ಮಗಳ ಪಾವಿತ್ರವಾದಂಥ ಗ್ರಂಥವನ್ನು ನೀವು ತೆಗೆದು ನೋಡೋದಾದರೆ ಪವಿತ್ರ ಕುರಾನ್ ಕಲಿಸ್ತದೆ, ಯಾರಾದರೂ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೀವವನ್ನು ಉಳಿಸಿದರೆ ಅವನು ಇಡೀ ಮಾನವ ಕೋಟಿಗೆ ಜೀವದಾನ ಮಾಡಿದ. ಅದೇ ರೀತಿ ನೀವು ಭಗವದ್ಗೀತೆಯನ್ನು ತೆಗೆದು ನೋಡಿದರೆ ಭಗವದ್ಗೀತೆ ನಮಗೆ ಕಲಿಸಿಕೊಡ್ತಾ ಇದೆ, ನಾವು ಮಾಡುವ ಕಾರ್ಯದ ಹಿಂದಿರುವ ಉದ್ದೇಶವು ನಮ್ಮ ಕಾರ್ಯವನ್ನು ಕೆಟ್ಟದ್ದು ಅಥವಾ ಒಳ್ಳೆಯದೆಂದು ನಿರ್ಧರಿಸುತ್ತದೆ ವಿನ ನಾವು ಮಾಡುವ ಕಾರ್ಯವು ಯಾವತ್ತೂ ಒಳ್ಳೆಯದು ಅಥವಾ ಕೆಟ್ಟದ್ದು ಆಗಿರುವುದಿಲ್ಲ. ಅದು ರಕ್ತದಾನ ಅಥವಾ ಇನ್ನಿತರ ಯಾವುದೇ ಸಮಾಜ ಸೇವೆಗಳಾದರೂ ಸರಿ. ಅದೇ ರೀತಿ ನೀವು ಬೈಬಲನ್ನು ತೆಗೆದು ನೋಡಿ, ಬೈಬಲ್ ಕಲಿಸ್ತಾ ಇದೆ, ಇನ್ನೊಬ್ಬರಿಗಾಗಿ ನಾವು ಮಾಡುವಂಥ ತ್ಯಾಗ, ಮಾಡುವಂಥ ಜೀವ ಅರ್ಪಣೆ ಅದು ಬಹಳ ಉತ್ತಮವಾದಂಥ ಒಂದು ಶ್ರೇಷ್ಠವಾದ ದಾನವಾಗಿರುತ್ತದೆ ಅಂತ ನಮಗೆ ಬೈಬಲ್ ಕೂಡ ಕಲಿಸ್ತಾ ಇದೆ.